Hi hello ನಮಸ್ತೆ friends, welcome back to my channel. So day eleven Sunday vlog ಮಾಡ್ತಾಯಿದ್ದೀನಿ. ಸೊ ಮಾರ್ನಿಂಗಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನಾನು. ಬಟ್ ಅಷ್ಟೊಂದೇನು ಕ್ಯಾಪ್ಚರ್ ಮಾಡ್ಕೊಂಡಿಲ್ಲ, ಎಲ್ಲೋ ಒಂದೊಂದು ಕ್ಲಿಪ್ಪಿಂಗ್ ಮಾತ್ರನೇ ನಾನು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಇವತ್ತು ಹೇಳ್ಬೇಕಂದ್ರೆ ತುಂಬಾ ಕೆಲಸ ಇದೆ, ಬಟ್ ಆದರೆ ನಾವು ಎದ್ದಿದ್ದೇ ಲೇಟು. ಎದ್ಬಿಟ್ಟು ಫಸ್ಟು ಪಾಪು ಜೊತೆನೇ ಬಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೀನಿ. ಮತ್ತು ನಾವು ಸಂಡೇಸ್, ನಾನು ಹಿಂದಿನ ವ್ಲಾಗಲ್ಲೇ ಹೇಳಿದ್ದೆ, ನಾನು ಸಂಡೇಸನ್ನೇ ಬಟ್ಟೆ ಎಲ್ಲ ವಾಶ್ ಹಾಕೋದು, ಮಿಡ್ಲಲ್ಲಿ ಯಾವತ್ತೂ ಹಾಕೋದು ಹಾಕೋಲ್ಲ ನಾವು, ರೇರ್ ಆ ಥರ ಮಾಡೋದು ನಾವು. ಸೊ ಅದಕ್ಕೆ ಫಸ್ಟು ವಾಷಿಂಗ್ ಮಿಷಿನ್ಗೆಲ್ಲನೂ ಬಟ್ಟೆ ಹಾಕ್ತಾಯಿದ್ದೀವಿ. Almost two to three times ಆಗತ್ತೆ ನಾವು ಬಟ್ಟೆ ವಾಶ್ಗೆ ಹಾಕೋದು. ಮತ್ತು ಟಿಫಿನ್ಗೆ ಚಿತ್ರಾನ್ನ ಮಾಡಿದ್ದಾರೆ ನಮ್ಮತ್ತೆ. ಸೊ ಚಿತ್ರಾನ್ನ ತಿನ್ನೋ ಅಷ್ಟರಲ್ಲಿ ನಮ್ಮ ಪಾಪುದು ಸಹ ಬ್ರೇಕ್ಫಾಸ್ಟ್ ಮುಗೀತು. ಆ್ಯಂಡ್ ಅವಳು ಸಹ ಸ್ವಲ್ಪ ಆಚೆ ಕಡೆ ಆಟ ಆಡ್ತಾ ಇದ್ಲು, ಬಕೆಟ್ ಒಳಗಡೆ ಎಲ್ಲ ಕುತ್ಕೊಳ್ಳೋದು, ಡ್ಯಾನ್ಸ್ ಆಡೋದೆಲ್ಲ ಮಾಡ್ತಾಯಿದ್ಲು. ಸೊ ಅದ್ರದ್ದೊಂದು ಕ್ಲಿಪ್ಪಿಂಗ್ ತೊಗೊಂಡೆ. ಆ್ಯಂಡ್ ಇಷ್ಟೇ ನಾನು ಕ್ಯಾಪ್ಚರ್ ಮಾಡ್ಕೊಂಡಿದ್ದು. ಆ್ಯಕ್ಚುಲಾಗಿ ಮನೆ ಎಲ್ಲನೂ ಡೀಪ್ ಕ್ಲೀನಿಂಗ್ ಮಾಡಿಕೊಂಡೆ ಇವತ್ತು. ಮನೆಗೆ ರಿಲೇಟಿವ್ಸ್ ಬರ್ತಾರೆ ಅನ್ನೋ ಕಾರಣಕ್ಕೆ, ರಿಲೇಟಿವ್ಸ್ ಅಂದರೆ ನಮ್ಮ ಅಪ್ಪ ಅಮ್ಮ ಆ್ಯಂಡ್ ನನ್ನ ತಮ್ಮ ಅವರೇನೆ. ಸೊ
ಸೊ ಫ್ರೆಂಡ್ಸ್, ನಿನ್ನೆನೇ ಹೇಳಿದ್ನಲ್ಲ, ನಿನ್ನೆ ವ್ಲಾಗಲ್ಲಿ ಹೇಳಿದ್ದೆ. ಸೊ ಇವತ್ತು ಸಂಡೇ ಸಂಡೇ ನಾವು ನಮ್ಮ ಪಾಪು <laughs> ಕಿರ್ಚ್ತಾ ಇದ್ದಾಳೆ. ಅದು ಆ್ಯಕ್ಚುಲಿ ಅವಳು ಏನು ಹೇಳೋದು, ಡ್ರೆಸ್ಸಲ್ಲಿ ಹಾಕಬೇಕಾದ್ರೆ ಅದೆಲ್ಲನೂ ಒಂಥರ ಹಠ ಹಿಡಿಯೋದು, ಅಳ್ತಾ ಇರೋದಲ್ಲ, ಹಠ ಹಿಡಿಯೋ ಥರದ್ದು. ಸೊ ಅವಳು ಸ್ನಾನ ಮಾಡಿಸಿದ್ದಾರೆ ನಮ್ಮತ್ತೆ. ಸೊ ಅದಕ್ಕೆ ಡ್ರೆಸ್ ಹಾಕ್ಸ್ಕೊಳ್ಳೋದಕ್ಕೆ ಸ್ವಲ್ಪ ಕಿರ್ಚ್ತಾ ಇದ್ದಾಳೆ. ಬ್ಯಾಕ್ಗ್ರೌಂಡಲ್ಲಿ ಸ್ವಲ್ಪ ಇಗ್ನೋರ್ ಮಾಡಿ. ನಿನ್ನೆ ವ್ಲಾಗಲ್ಲಿ ನಾನು ಹೇಳಿದ್ದೆ, ಇವತ್ತು ಸಂಡೇ ನಾನು ಇನ್ವೈಟ್ ಮಾಡಿದ್ದೀನಿ ನಮ್ಮಪ್ಪ, ನಮ್ಮಮ್ಮ, ನನ್ನ ತಮ್ಮ, ನನ್ನ ತಮ್ಮನ ಹೆಂಡ್ತಿ ಮತ್ತು ಆಂಟಿ ಅಂಕಲ್ ಇಷ್ಟು ಜನನೂ ಇನ್ವೈಟ್ ಮಾಡಿದ್ದೀನಿ ಊಟಕ್ಕೆ ಅಂತ ಹೇಳ್ಬಿಟ್ಟು. ಸೊ ನಮ್ಮನೇಲಿ ಹಸುಗಳಿರೋ ಕಾರಣಕ್ಕೆ ಓಕೆ, ಮಧ್ಯಾಹ್ನ ಲಂಚ್ಗಾಗಲಿ, ನಾನು ನಿಮ್ಮ ಟೈಮ್ <laughs> ಬ್ರೇಕ್ಫಾಸ್ಟಿಗೆ ಬಂದರೂ ಓಕೆ, ಲಂಚ್ಗಾದರೂ ಓಕೆ, ಡಿನ್ನರ್ಗಾದರೂ ಓಕೆ ಅಂತ ಹೇಳಿದ್ದೆ. ಸೊ ಅದಕ್ಕೆ ಡಿನ್ನರ್ ಅಂತಲೇ ಫಿಕ್ಸ್ ಮಾಡ್ಕೊಂಡಿದ್ದಾರೆ. ಸೊ ಡಿನ್ನರ್ಗೆ ಬರ್ತಾರೆ ಇವತ್ತು. ನಾನು ಸ್ವಲ್ಪ ಪ್ಲ್ಯಾನ್ ಮಾಡ್ಕೊಂಡಿದ್ದೆ, ಸ್ವಲ್ಪ ಲೈಕ್ ಮಧ್ಯಾಹ್ನನೇ ಕುಕ್ ಮಾಡಿಕ್ಕಣ, ಸೊ ಡ ಅವ್ರು ರಾತ್ರಿಗೆ ಬಂದಾಗ ನಾನು ಸ್ವಲ್ಪ ಫ್ರೀ ಆಗಿರ್ಬೋದು ಅಂತ ನಾನು ಆ ಥರ ಅಂದ್ಕೊಂಡಿದ್ದೆ. ಬಟ್ ಏನು ಪ್ರಿಪ್ರೇಷನ್ನೇ ಮಾಡ್ಕೊಂಡಿಲ್ಲ. ಈಗ ಟೈಮ್ ಫೋರ್ ಓ ಕ್ಲಾಕ್ ಆಗಿದೆ ಈವ್ನಿಂಗು. ಇವತ್ತು ಸ್ವಲ್ಪ ಕಿಚನ್ನ ಡೀಪ್ ಕ್ಲೀನಿಂಗ್ ಮಾಡೋಕ್ಕೆ ಇಟ್ಕೊಂಬಿಟ್ಟೆ ನಾನು. ಟಾಯ್ಲೆಟ್ಸ್ ಇರ್ಬೋದು, ಕಿಚನ್ ಅದೆಲ್ಲನೂ ಡೀಪ್ ಕ್ಲೀನಿಂಗ್ ಮಾಡೋದು ಇಟ್ಕೊಂಡಿದ್ದೆ. ಸೊ ಟೈಮ್ ಆಗೋಯ್ತು ಅದರಲ್ಲೇ. ಸೊ ಜಸ್ಟ್ ನಾನ್ ವೆಜ್ ಮಾತ್ರ ತರಿಸಿದ್ದೀನಿ, ಇನ್ನೂ ಏನು ಪ್ರಿಪೇರ್ ಮಾಡ್ಕೊಂಡಿಲ್ಲ. ಸೊ ಇವಾಗಿಂದ ಪ್ರಿಪೇರ್ ಮಾಡ್ಕೊಳ್ಳೋಣ ಅಂತ. ಹೇಗಿದ್ರು ಡಿನ್ನರ್ಗೆ ಬರೋದು, ಸೊ ಹಾಲೆಲ್ಲ ಕರ್ದಾಕಿನೇ ಬರೋದು. ಸೊ ಅವ್ರು ಬರೋದಕ್ಕೆ ಆಲ್ಮೋಸ್ಟ್ ಏಯ್ಟ್ ಓ ಕ್ಲಾಕ್ ಆಗುತ್ತೆ. ಸೊ ಅಷ್ಟರಲ್ಲಿ ಮಾಡ್ಕೊಂಬಿಡೋಣ ಬಿಡು ಅಂತ ಹೇಳ್ಬಿಟ್ಟು ನಾನು ಏನೇನೆಲ್ಲ ಮಾಡ್ತೀನಿ ಅಂತ ಆಬ್ವಿಯಸ್ಲಿ ನಾನು ತೋರಿಸೇ ತೋರಿಸ್ತೀನಿ. ಆ್ಯಂಡ್ ಇದ್ರ ಮಧ್ಯ, ಈ ಬ್ಯುಸಿ ಮಧ್ಯ ಶ್ರೀ ಟೆಡಿ ಬೇರ್ ಸರ್ಪ್ರೈಸ್ ಬೇರೆ. ನಾನು ಆ ವಿಡಿಯೋನ ಗೊತ್ತಿಲ್ಲ, ಸೆಪ್ರೇಟಾಗಿ ಲೆಂತಿ ವಿಡಿಯೋ ಆಗಿಬಿಟ್ರೆ ಅದೇ ವಿಡಿಯೋನ ಸೆಪ್ರೇಟಾಗಿ ಹಾಕ್ತೀನಿ, ಇಲ್ಲಾಂದರೆ ಈ ವಿಡಿಯೋ ಈ ವ್ಲಾಗ್ ಜೊತೆನೇ ಅದನ್ನು ಅಟ್ಯಾಚ್ ಮಾಡ್ತೀನಿ. ಶ್ರೀ ಸರ್ಪ್ರೈಸಾಗಿ ಕೊಟ್ಟಿರುವಂಥ ಟೆಡಿ ಬಿಯರ್ ಇಷ್ಟು ದಿನಕ್ಕೆ ಇದೇ ದೊಡ್ಡದಾಗಿರೋದು ನಂದು. ಆ್ಯಕ್ಚುಲಿ ವಿಡಿಯೋದಲ್ಲಿ ಸ್ವಲ್ಪ ಚಿಕ್ಕದಾಗಿ ಕಾಣಿಸ್ತಿದೆ ಅಂತ ಅನ್ಕೋತೀನಿ, ಬಟ್ ಫುಲ್ ದೊಡ್ಡದಾಗಿದೆ ಇದು, ನನಗೆ ಎತ್ಕೊಳ್ಳೋದಕ್ಕಾಗ್ತಿಲ್ಲ, ಅಷ್ಟು ದೊಡ್ಡದಾಗಿದೆ ಇದು. ಸೊ ನಮ್ಮ ಪಾಪು ಮಾತ್ರ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ಲು, ನನಗೂ ಇಷ್ಟ ಆಯಿತು. ನಾನು ಫಸ್ಟ್ ಸ್ಟಾರ್ಟಿಂಗಲ್ಲಿ ಟೆಡಿ ಬಿಯರ್ಸ್ ಎಲ್ಲನೂ ನಾನು ಫಸ್ಟೇ ಹೇಳ್ಬಿಟ್ಟಿದ್ದೆ ಮದುವೆ ಆದಾಗೇ, ನಂಗೆ ಟೆಡಿ ಬಿಯರ್ ಈ ಥರ ಗೊಂಬೆಗಳೆಲ್ಲ ನಾನು ಗಿಫ್ಟ್ ಕೊಡೋದಕ್ಕೆ ಹೋಗ್ಬೇಡ, ನಾನು ಭಯ ನಂಗೆ ಭಯ ಆಗುತ್ತೆ ಅಂತ ಹೇಳ್ಬಿಟ್ಟು. ಈ ದೆವ್ವದ ಮೂವೀಸ್ ಎಲ್ಲ ನೋಡಿಬಿಟ್ಟು ನನಗೆ ಈ ಗೊಂಬೆಗಳು ಕಂಡ್ರೇ ಭಯ ಆಗ್ತಾಯಿತ್ತು. ಸೊ ಅದಕ್ಕೆ ಫಸ್ಟೇ ಹೇಳ್ಬಿಟ್ಟಿದ್ದೆ ನಾನು, ನನ್ನ ಗೊಂಬೆಗಳೇ ಗಿಫ್ಟ್ ಕೊಡಬೇಡ ಅಂತ ಹೇಳ್ಬಿಟ್ಟು. ಆಮೇಲೆ ನಂಗೆ ಜಾಸ್ತಿ ಇಷ್ಟ ಆಗ್ತಾ ಬಂತು. ಸೊ ಆವಾಗೂ ಅಷ್ಟೇ ಭಯ ಬೀಳ್ತೀನಿ ಅಂತ ಹೇಳ್ಬಿಟ್ಟು ಶ್ರೀ ದೊಡ್ಡದೆಲ್ಲ ಕೊಡಿಸ್ತಾ ಇರಲಿಲ್ಲ, ಬರೀ ಪುಟ್ ಪುಟಾಣಿ ಚಿಕ್ಕ ಚಿಕ್ಕದು ಕೊಡಿಸ್ತಾ ಇದ್ರು. ಸೊ ಅದನ್ನ ನನ್ನ ರೂಮಲ್ಲೇ ಹಾಕ್ಕೊಂಡಿದ್ದೀನಿ. ಆಲ್ಮೋಸ್ಟ್ ತ್ರೀ ಟೆಡಿ ಬೇರ್ ಕೊಡಿಸಿದ್ದಾರೆ, ಚಿಕ್ಕ ಚಿಕ್ಕದು ಪುಟಾಣಿದು. ಸೊ ಅದನ್ನು ಕಿಟಕಿಗೆ ಲೈಕ್ ಎಡ್ಜಸ್ಸಲ್ಲಿ ಇರುತ್ತಲ್ಲ ಅಲ್ಲಿ ನಾನು ಹಾಕಿದ್ದೀನಿ, ತೋರಿಸ್ತೀನಿ ಯಾವಾಗ, ಅದು ಆಲ್ರೆಡಿ ತೋರಿಸಿದ್ದೀನಿ. ಸೊ ಎಡ್ಜಸ್ಸಲ್ಲಿ ಹಾಕಿದ್ದೀನಿ. ಸೊ ಇವಾಗ ಪ್ರತಿ ಇಯರನ್ನು ಸ್ವಲ್ಪ ದೊಡ್ಡ ದೊಡ್ಡದಾಗಿರೋದೇ ಕೊಡ್ತಾನೆ. ಸೊ ಇಷ್ಟು ದಿನ ಕೊಟ್ಟಿರೋದ್ರಲ್ಲಿ ಇದು ದೊಡ್ಡದು ಟೆಡಿ ಬೇರು ನನಗೆ. ಸೊ ಇಷ್ಟ ಆಯಿತು ಕೊಟ್ಟಿದ್ದು ಸರ್ಪ್ರೈಸು. ಆ್ಯಕ್ಚುಲಿ ನಿನ್ನೆ ಟೆಡಿ ಬಿಯರ್ ಇದ್ದಿದ್ದು, ನಿನ್ನೆ ಯಾವುದೇ ಸರ್ಪ್ರೈಸ್ ಕೊಟ್ಟಿಲ್ಲ. ಆ್ಯಂಡ್ ಹೇಳಿದ್ನಲ್ಲ ವ್ಲಾಗಲ್ಲಿ ನಾವೆಲ್ಲೋ ಹೋಗ್ಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ, ಬಟ್ ವರ್ಕೌಟ್ ಆಗಿಲ್ಲ. ಆಮೇಲೆ ಹೊರಗಡೆ ಹೋದ್ವಿ, ಹೋಗಿದ್ದ ಕೆಲಸ ಎಲ್ಲನೂ ಆಗಿಲ್ಲ. ಮತ್ತು ರಿಟರ್ನ್ ಅಮ್ಮನ ಮನೆಗೆ ಹೋಗಿ ರಿಟರ್ನ್ ಬಂದ್ಬಿಟ್ವಿ ಅಷ್ಟೇ. ಸೊ ನಿನ್ನೆ ಏನೂ ಸರ್ಪ್ರೈಸ್ ಕೊಟ್ಟಿರಲಿಲ್ಲ. ನಾನು ನಾನು ಹೆಂಗೆ ಅಂತೇಳಿದ್ರೆ, ಇವತ್ತೇನು ಕೊಡ್ತೀಯಾ, ಏನು ಸರ್ಪ್ರೈಸ್ ಆ ಥರದ್ದೆಲ್ಲ ನಂಗೆ ಕೇಳೋಕ್ಕೆ ಇಷ್ಟ ಆಗಲ್ಲ. ಅದಕ್ಕೇ ನಾನೇನು ಕೇಳೋದಕ್ಕೆ ಹೋಗಿಲ್ಲ. ನೆನ್ನೆ ಟೆಡಿ ಟೆಡಿ ಡೇ ಗೊತ್ತು, ಬಟ್ ಯಾಕೆ ಕೊಟ್ಟಿಲ್ಲ, ಬಟ್ ವೆಯ್ಟ್ ಮಾಡ್ತಿದ್ದೆ, ಏನೋ ಒಂದು ಮಾಡ್ತಾನೆ ಅಂತ ಗೊತ್ತು. ಬಟ್ ಆದರೆ ಯಾವ ಥರ ಅಂತ ಎಕ್ಸ್ಪೆಕ್ಟ್ ಲೈಕ್ ಎಕ್ಸ್ಪೆಕ್ಟ್ ಮಾಡ್ತಿದ್ದೆ, ಬಟ್ ಕೊಟ್ಟೇ ಇಲ್ಲ. ಹೋಲ್ ಡೇ ವೆಯ್ಟ್ ಮಾಡಿದೆ, ಬಟ್ ಹೋಲ್ ಡೇ ಕೊಟ್ಟಿಲ್ಲ. ಮರ್ತಿರಲ್ಲ ಅಂತ ಗೊತ್ತು, ಬಟ್ ಆದರೂ ನಾನು ಓಕೆ ಫೈನ್ ಅಂತ ಬಿಟ್ಬಿಟ್ಟಿದ್ದೆ. ಬಟ್ ಇವತ್ತು ಸರ್ಪ್ರೈಸಿಂಗ್ ಆಗಿ ಕೊಟ್ಟ. ಆ್ಯಂಡ್ ಪ್ರಾಮಿಸ್ ಡೇಗೆ ಏನು ಗ್ರೀಟಿಂಗ್ ಕಾರ್ಡ್ ಮತ್ತು ಕವನ. ಸೊ ಪ್ರತಿ ದಿನದೂ ಕವನ ಕಲಿಸಿದ್ದಾನೆ. ಅದನ್ನೆಲ್ಲ ನಾನು ಕಮ್ಯುನಿಟಿ ಟ್ಯಾಬಲ್ಲಿ ಅಪ್ಲೋಡ್ ಮಾಡ್ತೀನಿ, ಇಂಟ್ರೆಸ್ಟ್ ಇರೋರು ನೋಡ್ಬೋದು. ಆ್ಯಂಡ್ ನನ್ನ ಸ್ಟೇಟಸಲ್ಲಿ ನಾನು ಹಾಕ್ಕೋತಾನೆ ಇದ್ದೀನಿ. ಸೊ ನಂಬ ನನ್ನ ನಂಬರ್ ಯಾರ ಹತ್ರ ಇದೆ ಅವರೆಲ್ಲ ಆಬ್ವಿಯಸ್ಲಿ ಸ್ಟೇಟಸಲ್ಲಿ ನೋಡೇ ನೋಡ್ತಾರೆ. ಸೊ ಇದಿಷ್ಟೂ ನೋಡೋಣ ಇವಾಗಿಂದ ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು. ಇನ್ನೂ ಏನಂದರೆ ಏನು ಮಾಡ್ಕೊಂಡಿಲ್ಲ, ಜಸ್ಟ್ ಮನೆ ಮಾತ್ರ ಡೀಪ್ ಕ್ಲೀನಿಂಗ್ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಅದು ಬಿಟ್ಟರೆ ಅಡುಗೆದು ಏನು ಅಂದರೆ ಏನು ಮಾಡ್ಕೊಂಡಿಲ್ಲ. ಸೊ ಓಕೆ, ಸ್ಟೇ ಟ್ಯೂನ್ಡ್, ಏನೆಲ್ಲ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ತೋರಿಸ್ತೀನಿ.
So ಈಗ ಟೈಮ್ ಸಿಕ್ಸ್ ಫಿಫ್ಟೀನ್ ಆಗಿದೆ. ಈಗ ರೆಡಿ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಅದಕ್ಕೆ ಎಲ್ಲ ಐಟಮ್ಸು ಸಹ ಮುಂದೆ ಇಟ್ಟು ನಾನು ನಮ್ಮ ಮಾವ ನಮ್ಮ ಮಾವ ಹೆಲ್ಪ್ ಮಾಡ್ತಾರೆ. ಅದಕ್ಕೆ ಶ್ರೀ ಹೊರಗಡೆ ಹೋಗಿದ್ದಾನೆ, ನಮ್ಮ ಅತ್ತೆನೂ ಸಹ ಹೊರಗಡೆ ಪಾಪು ಜೊತೆ ಇದ್ ಇದ್ದಾರೆ. ಸೊ ಅದಕ್ಕೆ ನಾನು ನಮ್ಮ ಮಾವ ಎಲ್ಲನೂ ಬಿಡಿಸ್ಕೋತಾ ಇದ್ದೀವಿ. ಏನೇನು ಬೇಕೋ ಎಲ್ಲ ಐಟಮ್ಸ್ ಒಂದ್ಸರಿ ಬಿಡಿಸ್ಕೊಂಬಿಟ್ರೆ ಆಮೇಲೆ ಅಟ್ ಎ ಟೈಮ್ ಮಾಡ್ಬೋದು ಅನ್ನೋ ಕಾರಣಕ್ಕೆ ಸೊ ನೀಟಾಗೆಲ್ಲ ಬಿಡಿಸ್ಕೊಂಡಿದ್ದಾಯಿತು. ಸೊ ಅದೇನೇನು ಕಸ ಇರುತ್ತೆ ಅದೆಲ್ಲ ಒಂದ್ಸರಿ ಕ್ಲೀನ್ ಮಾಡಿಬಿಟ್ರೆ ಆಮೇಲೆ ನೀಟಾಗಿರುತ್ತೆ ಅನ್ನೋ ಕಾರಣಕ್ಕೆ. ಆ್ಯಂಡ್ ನಾನು ಸಹ ಚಿಕನ್ ಆ್ಯಂಡ್ ಮಟನ್ನ ಎಲ್ಲ ವಾಶ್ ಮಾಡಿ ಸೈಡಿಗೆ ಇಟ್ಟಿದ್ದೀನಿ. ಸೊ ಫಸ್ಟು ಚಿಕನ್ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಎರಡೂ ಸಹ ಬೇಯೋದಕ್ಕೆ ಇಟ್ಕೊ ಇಟ್ಟಿದ್ದೀನಿ. ಅದಾಗೋಷ್ಟರಲ್ಲಿ ನಾನು ಮಸಾಲೆ ಎಲ್ಲ ರುಬ್ಕೋಬೋದು ಅನ್ನೋ ಕಾರಣಕ್ಕೆ ಸೊ ಸ್ವಲ್ಪ ಗ್ರೀನಿಶಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಜಾಸ್ತಿನೇ ಸ್ವಲ್ಪ ಪುದೀನ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ ನಾನು. ಸೊ ಗ್ರೀನ್ ಕಲರಲ್ಲಿ ಮಾಡೋಣ ಸ್ವಲ್ಪ ಅಂತ ಹೇಳ್ಬಿಟ್ಟು ಅಷ್ಟೇ. ಸೊ ಈಗ ಮಟನ್ಗೂ ಸಹ ಒಂದು ಸೈಡಲ್ಲಿ ಮಸಾಲೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಆಲ್ಮೋಸ್ಟ್ ನಾನು ಜಾಸ್ತಿ ಕ್ಲಿಪ್ಪಿಂಗ್ ಎಲ್ಲನೂ ನೀಟಾಗಿ ರೆಸಿಪಿ ಎಲ್ಲ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಹೋಗಿಲ್ಲ, ಮೇಲ್ಮೇಲೆ ಏನೇನು ಮಾಡಿಕೊಂಡೆ ಅನ್ನೋದನ್ನು ಮಾತ್ರ ತೋರಿಸಿದ್ದೀನಿ. ಸೊ ಎಗ್ ಸಹ ಬಾಯ್ಲ್ ಮಾಡೋದಕ್ಕೆ ಅಂತ ಒಂದು ಸೈಡಲ್ಲಿ ಇಟ್ಟಿದ್ದೀನಿ. ಸೊ ಅಷ್ಟರಲ್ಲಿ ಮಸಾಲೆ ಎಲ್ಲ ರುಬ್ಕೊಂಡು ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಆಲ್ರೆಡಿ ಮಟನ್ನ ಒಂದು ಸರಿ ನಾನು ಬೇಯಿಸ್ಕೊಂಡಿದ್ದೀನಿ ಸ್ವಲ್ಪ. ಸೊ ಫೋರ್ ಸ್ಟವ್ ಇರೋ ಕಾರಣಕ್ಕೆ ಈಸಿಯಾಗಿ ಬೇಗನೆ ಆಗ್ತಾಯಿತ್ತು. ಆ್ಯಂಡ್ ಇಲ್ಲಿ ನಮ್ಮ ಅತ್ತೆ ಮುದ್ದೆ ಮಾಡ್ತಾ ಇದ್ದಾರೆ. ನಾನು ಮುದ್ದೆ ನಾವು ಅಮ್ಮನ ಮನೇಲಿ ಇರಬೇಕಾದ್ರೆ ನಾನು ಮಾಡ್ತಿದ್ದೆ, ಬಟ್ ನನ್ನ ಮದುವೆ ಆದಾಗಿಂದ ನಾನು ಮಾಡಲೇ ಇಲ್ಲ ಮುದ್ದೆನ. ಸೊ ಎಷ್ಟೋ ದಿನ ಆದಮೇಲೆ ನಾನು ಇಷ್ಟೆಲ್ಲ ಅಡುಗೆ ಮಾಡ್ತಾಯಿರೋದು. ತುಂಬ ದಿನ ಆಗಿತ್ತು ಈ ಥರ ಎಲ್ಲ ನಾನು ಅಡುಗೆ ಮಾಡಿಬಿಟ್ಟು. ಸೊ ನಾನ್ ವೆಜ್ ಅಂದರೆ ಮಾತ್ರನೇ ನಮ್ಮ ಮನೇಲಿ ನಾನು ಸ್ವಲ್ಪ ಅಡುಗೆ ಮಾಡೋದು, ಅದು ಬಿಟ್ಟರೆ ಇನ್ನು ಮಿಕ್ಕಿದ್ದೆಲ್ಲ ನಮ್ಮ ಅತ್ತೆನೇ ಮಾಡ್ತಾರೆ. ಸೊ ಇವಾಗ ಮಟನ್ ಎಲ್ಲ ಮಟನ್ ಸಾಂಬಾರು ಆಗಿದೆ, ಸೊ ತೋರಿಸ್ತಾ ಇದ್ದೀನಿ. ಸೊ ಏನೇನೆಲ್ಲ ಡಿಶ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ ನಾನು ಫೈನಲಾಗಿ ಎಲ್ಲ ರೆಡಿ ಆದಮೇಲೆ. ಸೊ ಎಗ್ಗು ಸಹ ಬಾಯ್ಲ್ ಆಗಿತ್ತು, ಸೊ ಅದರದ್ದು ಸಹ ಸ್ಕಿನ್ ಔಟ್ ಮಾಡ್ಕೋತಾ ಇದ್ದೆ, ಅದನ್ನು ರೆಡಿ ಮಾಡಿ ಇಟ್ಬಿಡೋಣ. ನನಗೇನೇ ಅಂದರೆ ಮನೆಗೆ ಬರೋ ಅಷ್ಟರಲ್ಲಿ, ಲೈಕ್ ಇನ್ವೈಟ್ ಮಾಡಿರೋರು ಬರೋ ಅಷ್ಟರಲ್ಲಿ ಎಲ್ಲ ರೆಡಿ ಮಾಡಿ ಇಟ್ಬಿಡಬೇಕು. ಸೊ ಅವ್ರು ಬಂದಾಗ ನಾನು ಮಾಡ್ಕೊಂಡಿರೋ ಥರ ಇರಬಾರ್ದು. ಸೊ ಅವ್ರು ಬಂದಾಗ ನಾನು ಆರಾಮಾಗಿ ಮಾತಾಡ್ಕೊಳ್ಳೋದಾಗಲಿ, ರಿಸೀವ್ ಮಾಡ್ಕೊಳ್ಳೋದಾಗಲಿ ಆ ಥರ ಇರಬೇಕು ಅಂತ ಇಷ್ಟಪಡ್ತೀನಿ ನಾನು. ಸೊ ಇವಾಗ ಏನೇನು ಮಾಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. So chicken fry, mutton sambar, ಸೊ ಸೌತೆಕಾಯಿ ಮತ್ತು ಈರುಳ್ಳಿ ನಂಚ್ಕೊಳ್ಳೋದಕ್ಕೆ ಆ್ಯಂಡ್ ಮೊಟ್ಟೆ. ಕಂಪಲ್ಸರಿ ನಾನ್ ವೆಜ್ ಮಾಡಿದಾಗ ಇರಲೇಬೇಕಾಗಿರುವಂಥ ಐಟಮ್ ಇದು ಮುದ್ದೆ ಮತ್ತು ವೈಟ್ ರೈಸ್ ಇಷ್ಟು ಮಾಡಿದ್ದೆ ನಾನು. ಸೊ ಎಲ್ಲ ನಾನು ರೆಡಿ ಮಾಡೋ ಅಷ್ಟರಲ್ಲಿ ಅಪ್ಪ ಅಮ್ಮ, ಆಂಟಿ ಅಂಕಲ್, ನನ್ನ ತಮ್ಮ, ನನ್ನ ತಮ್ಮನ ಹೆಂಡ್ತಿ ಎಲ್ಲರೂ ಬಂದರು. ಸೊ ಅದಕ್ಕೆ ಇವಾಗ ಎಲ್ಲನೂ ಊಟ ಬಡಿಸ್ತಾ ಇದ್ದೀನಿ. ಇಲ್ಲಿ ಕ್ಲಿಪ್ಪಿಂಗಲ್ಲಿ ನಾನು ಒಬ್ಬಳೇ ಬಡಿಸ್ತಾ ಇರೋ ಥರ ಇದೆ. ಆ್ಯಕ್ಚುಲಾಗಿ ನಾನು ನಮ್ಮ ಅತ್ತೆ ಸೇರಿನೇ ಊಟ ಬಡಿಸಿದ್ದು. ಸೊ ಫೈನಲಿ ಎಲ್ಲರದು ಊಟ ಆದಮೇಲೆ ಎಲೆ ಅಡಿಕೆ ಬರೀ ಸ್ವಲ್ಪ ಜನ ಒಂದು ಇಬ್ಬರೇ ಹಾಕೋತಾ ಇದ್ದಿದ್ದು. ಸೊ ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಇಟ್ಟಿದ್ದೀನಿ. ಆ್ಯಂಡ್ ಫೈನಲಿ ಎಲೆ ಅಡಿಕೆ ಎಲ್ಲ ಹಾಕ್ಕೊಂಡು ಆ್ಯಂಡ್ ಆಚೆ ಕಡೆ ಪಾಪುನ ಆಟ ಆಡಿಸ್ಕೊಂಡು ಸ್ವಲ್ಪ ಟೈಮ್ ಹರಟೆ ಎಲ್ಲ ಹೊಡ್ಕೊಂಡು ಕೂತಿದ್ದೀವಿ ಆಚೆ ಕಡೆ. ಸೊ ಫೈನಲಿ ಅವ್ರಿಗೆಲ್ಲನೂ ಅರ್ಶಿನ ಕುಂಕುಮ ಕೊಡಬೇಕು ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿದ್ದೀನಿ ಸೀರೆ ಆ್ಯಂಡ್ ಡ್ರೆಸ್ ಜೊತೆ. ಸೊ ಇದಿಷ್ಟು ಸಂಡೇ ವ್ಲಾಗ್ ಆಗಿತ್ತು. ಈ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಥರನೇ ಸಪೋರ್ಟ್ ಮಾಡ್ತಾಯಿರಿ. Thank you.